ಫೈನಾನ್ಸ್ ಕಿರುಕುಳ ಬಾವಿಗೆ ಹಾರಿ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಬೆಳಗಾವಿ ತಾಲೂಕಿನ ಯಮುನಾಪುರ ಗ್ರಾಮದ ಹೊರವಲಯದಲ್ಲಿ ನಡೆದಿದೆ ಹುಕ್ಕೇರಿ ತಾಲೂಕಿನ ಶಿರೂರ್ ಗ್ರಾಮದ ಸರೋಜಾ ಕಿರ್ಬಿ ವಯಸ್ಸು ಐವತ್ತೆರಡು ಆತ್ಮಹತ್ಯೆ ಮಾಡಿಕೊಂಡ ಮಹಿಳೆ ಫೈನಾನ್ಸ್ ನಲ್ಲಿ ಸಬ್ಸಿಡಿ ಅಂತ ಹೇಳಿ ಎರಡು ಲಕ್ಷ ಮೂವತ್ತು ಸಾಲ ಕೊಡಿಸಿದ್ದ ಆರೋಪಿ ಹೊಳೆಪ್ಪ ದಡ್ಡಿ ಕೊಡಿಸಿದ್ದ ಅರ್ಧದಷ್ಟು ಸಾಲ ತನಗೇ ಕೊಟ್ಟರೆ ತಾನೇ ಸಾಲ ಕಟ್ಟುವುದಾಗಿ ಹೊಳೆಪ್ಪ ಹೇಳಿದ್ದ ಆತನ ನಂಬಿ ಸಾಲ ಪಡೆದು ಅರ್ಧದಷ್ಟು ಹಣ ಹೊಳೆಪ್ಪನಿಗೆ ನೀಡಿದ ಸರೋಜಾ ಅರ್ಧ ಸಾಲ ಕಟ್ಟಿದ ಬಳಿಕ ಫೈನಾನ್ಸ್ನಿಂದ ಪೂರ್ತಿ ಸಾಲ ಕಟ್ಟಲು ಸೂಚನೆ ನೀಡಿದ್ದಳು ಈ ವೇಳೆ ತಾನು ಹಣ ಕಟ್ಟುವುದಿಲ್ಲ ಸಬ್ಸಿಡಿಯಾಗಿ ಸಾಲ ಪಡೆದಿದ್ದೇನೆ ಎಂದಿದ್ದ ಸರೋಜಾ ಅವರು ತಾವು ಸಬ್ಸಿಡಿ ಸಾಲ ಕೊಟ್ಟಿಲ್ಲ ಪೂರ್ತಿ ಹಣ ಕಟ್ಟಿ ಅಂತ ನಿತ್ಯ ಕಿರುಕುಳ ನೀಡುತ್ತಿದ್ರು ಸಾಲ ಕೊಡಿಸಿದ ಹೊಳೆಪ್ಪ ಕೂಡ ಸಾಲ ಕಟ್ಟಿಲ್ಲ ಅಂತ ಕೈ ಎತ್ತಿದ್ದ ಈ ಎಲ್ಲ ಕಿರುಕುಳ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಈ ಕುರಿತು ಮಧ್ಯಸ್ಥಿಕೆ ವಹಿಸಿ ಸಾಲ ಕೊಡಿಸಿದ್ದ ಹೊಳೆಪ್ಪನ ವಿರುದ್ಧ ಕೇಸ್ ಬೆಳಗಾವಿ ಕಾಕ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಮರಣೋತ್ತರ ಪರೀಕ್ಷೆ ಬಳಿಕ ಕುಟುಂಬಸ್ಥರಿಗೆ ಶವ ಹಸ್ತಾಂತರ ಮಾಡಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ Ай юу Ай юу Аа хаа хаа Сүн ней яа ದಳ್ಳಾಳಿಯಿಂದ ವಂಚನೆ ಸಂಬಂಧ ಕಾಕ್ತಿ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕ ಕೇಸ್ ದಾಖಲಾಗಿದ್ದು ಜಿಲ್ಲಾಡಳಿತ ಸೂಚನೆ ಮೇರೆಗೆ ಕೇಸ್ ದಾಖಲಿಸಿಕೊಂಡಿದ್ದ ಪೊಲೀಸರು ಮಾಳಮಾರುತಿ ಪೊಲೀಸರಿಂದ ಹೊಳೆಪ್ಪ ದಡ್ಡಿಯನ್ನು ವಾರದ ಹಿಂದೆಯೇ ಅರೆಸ್ಟ್ ಮಾಡಲಾಗಿದೆ ಸದ್ಯ ಹಿಂಡಲ್ಗ ಜೈಲ್ನಲ್ಲಿ ಇರೋ ಆರೋಪಿ ಹೊಳೆಪ್ಪ ದಡ್ಡಿ ಬೆಳಗಾವಿ ಹುಕ್ಕೇರಿ ತಾಲೂಕಿನ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ವಂಚಿಸಿರೋ ದಡ್ಡಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ ವಿನೋದ್ ಕೋಲ್ಕಾರ್ ಕೆಎಂಎಂ ಕರ್ಣನ್ಯೂಸ್ ಬೆಳಗಾವಿ